ಅವರೆಲ್ಲರನ್ನು ಕೂಡ ಅಮೃತ ವೃಷ್ಟಿ ಸದೃಶೈಹಿ ಅಪಾಂಗಾನಾಂ ಪಾತೈಹಿ. ಓ, ನಾವು ಇದು ನೋಡ್ಬೇಕಿತ್ತಲ್ವಾ, ಮರ್ತು ಬಿಟ್ಟೆ ನಾನು. ಎಲ್ಲೋಯ್ತು? ನಾರಾಯಣ. ಹರೇ ರಾಮ ಹರೇ ರಾಮ ಹರೇ ರಾಮ. 28. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಭಗವಂತನ ಮುಖದಿಂದ ಹೊರಟಂತಹ ಒಂದು ತೇಜಸ್ಸು ಉಳಿದ ದೇವತೆಗಳ ತೇಜಸ್ಸಿನ ಜೊತೆಗೆ ಸೇರಿಕೊಂಡು ಒಂದು ಲಕ್ಷ್ಮೀದೇವಿಯ ಮೂರನೆಯ ರೂಪವೆನಿಸಿದ ದುರ್ಗಾ ಶಕ್ತಿ ಎಲ್ಲ ದೇವತೆಗಳಲ್ಲಿ ಏನು ನೆಲೆಸಿತ್ತು ಅದು ಒಂದೆಡೆ ಆಯುಧಗಳ ಶಕ್ತಿಯಾಗಿ ಒಂದೆಡೆ ಸೇರಿತು. ಅವರ ಪ್ರತಿಯೊಬ್ಬರ ವಿಭೂತಿಯೂ ಕೂಡ ಲಕ್ಷ್ಮೀದೇವಿಯ ವಿಭೂತಿ ಹೊರಗೆ ಬಂತು ಅನ್ನುವುದನ್ನ ಹೇಳಿದ್ರು. ಮತ್ತೆ ಮುಂದೆ ನಿರೂಪಣೆ ಮಾಡ್ತಾ ಇದ್ದಾರೆ. ಯಮ ಕಾಲದಂಡವನ್ನ ಕೊಟ್ಟ, ಅಂಬುಪತಿಯಾದಂತಹ ವರುಣ ಪಾಶವನ್ನು ನೀಡಿದ, ಪ್ರಜಾಪತಿ ಅಕ್ಷಮಾಲೆಯನ್ನು ಕೊಟ್ಟ, ಚತುರ್ಮುಖ ತನ್ನ ಕೈಲಿದ್ದ ಕಮಂಡಲವನ್ನು ಕೊಟ್ಟ. ಅಂದ್ರೆ ಅವಳ ಕೈಲಿ ಅಷ್ಟು ಆಯುಧಗಳು ನೆಲೆಸಿದವು. ಅಂದ್ರೆ ಎಲ್ಲಾ ದೇವತೆಗಳಲ್ಲೂ ಇರುವ ವಿಭೂತಿಯ ರೂಪ ನನ್ನದೇ ಅಂತ ತೋರಿಸುವ ಒಂದು ಸುಸಮಯ ಈ ಪ್ರಕರಣ ಅನ್ನೋದು. ಸಮಸ್ತ ರೋಮಕೂಪೇಶು ನಿಜರಶ್ಮೀನ್ ದಿವಾಕರ ಕಾಲಶ್ಚ ದತ್ತವಾನ್ ಖಡ್ಗಂ ತಸ್ಯೈ ಚರ್ಮ ಚ ನಿರ್ಮಲಂ. ಸಮಸ್ತ ದೇಹದ ಪ್ರತಿಯೊಂದು ರೋಮಕೂಪದಲ್ಲಿಯೂ ಕೂಡ ಸೂರ್ಯ ತನ್ನ ಕಿರಣಗಳಿಂದ ಲೋಕವನ್ನ ಬೆಳಗಿದ. ಅಂದ್ರೆ ತನ್ನ ಕಿರಣಗಳನ್ನೇ ಅವಳ ಮೈಯ ರೋಮಕೂಪದಿಂದ ಹೊರಹೊಮ್ಮಿಸಿ ಸೂರ್ಯನಲ್ಲಿರುವ ಲಕ್ಷ್ಮಿಯ ವಿಭೂತಿಯ ರೂಪ ಅಲ್ಲಿ ಹೊರಗೆಡಹಿತು. ದೇವಿಯ ಸಮಸ್ತ ರೋಮಕೂಪದಿಂದ ಆದಿತ್ಯಾಂತರ್ಗತ ಲಕ್ಷ್ಮಿಯ ವಿಭೂತಿಯ ರೂಪ ಕಿರಣಗಳಾಗಿ ಹೊರಹೊಮ್ಮಿದವು. ಅಂತೆಯೇ ಕಾಲ ಅಂದ್ರೆ ಯಮ ಖಡ್ಗವನ್ನು ಕೊಟ್ಟ. ತಸ್ಯೈ ಚರ್ಮಚ ನಿರ್ಮಲಂ, ಅಷ್ಟೇ ಅಲ್ಲ ಗುರಾಣಿಯನ್ನು ಕೊಟ್ಟ.
ಕ್ಷೀರೋದಶ್ಚಾಮಲಂ ಹಾರಂ ಅಜರೇ ಚ ತಥಾಂಬರೇ ಚೂಡಾವಣಿಂ ತಥಾ ದಿವ್ಯಂ ಕುಂಡಲೇ ಕಟಕಾನಿ ಚ. ಕ್ಷೀರಸಾಗರದ ಅಭಿಮಾನಿ ದೇವತೆಯಾದಂತಹ ವರುಣ ದೇವಿಗೆ ನಿರ್ಮಲವಾದ ಮುತ್ತಿನ ಹಾರವನ್ನು, ಮತ್ತೆಂದೂ ಹರಿದು ಹೋಗದ, ಜೀರ್ಣವಾಗದ ಅಥವಾ ನೂಲುಗಳು ಹಿಸಿದು ಹೋಗುವ ರೀತಿಯ ವಸ್ತ್ರಗಳನ್ನ ಕೊಟ್ಟ. ಕೊನೆಗೆ ದೇವಲೋಕದ ಚೂಡಾಮಣಿಯೂ ಬಂತು ಅವಳ ಹತ್ರ. ಕಿವಿಗೆ ಕುಂಡಲಗಳು ಸೇರಿಕೊಂಡವು, ಕೈಗೆ ಕಡಗಗಳು ಬಂದು ಜೊತೆಯಾದವು. ನೂಪುರೌ ವಿಮಲೌ ತದ್ವದ್ಗ್ರೈವೇಯಕ ಮನುತ್ತಮಂ ತಥಾ ಅರ್ಧಚಂದ್ರಂ ಶುಭ್ರಂ ಕೇಯೂರಾನ್ ಸರ್ವಬಾಹುಷು. ಎಲ್ಲ ತೋಳುಗಳಿಗೆ ಕಡಗ, ಎಲ್ಲ ತೋಳುಗಳಿಗೆ ಕೇಯೂರ, ಎಲ್ಲ ತೋಳುಗಳಿಗೆ ಉಂಗುರ, ಎಲ್ಲ ತೋಳುಗಳಲ್ಲಿಯೂ ಕೂಡ ಒಂದೊಂದು ಬಗೆಯ ಆಯುಧ ಸೇರಿ ಒಂದು ವಿಶ್ವರೂಪದ ಹಾಗೆ ಅವಳು ಬೆಳೆದು ನಿಂತಿದ್ದಾಳೆ. ನಿರ್ಮಲವಾದ ಕಾಲ್ಗೆಜ್ಜೆಗಳು ಅವಳ ಬರುವಿಕೆಯ ಸದ್ದನ್ನ ಸಜ್ಜನನ ಹೃದಯಕ್ಕೆ ಚೆನ್ನಾಗಿ ನಾಟುವಂತೆ ಆಭರಣಗಳನ್ನೆಲ್ಲ ತುಂಬಿಟ್ಟಿದ್ದಾರೆ. ಅತ್ಯುತ್ತಮವಾದ ಕಂಠಾಭರಣ ಮತ್ತು ಎಲ್ಲ ಬೆರಳುಗಳಿಗೆ ರತ್ನದ ಉಂಗುರುಗಳನ್ನ ಕ್ಷೀರಸಾಗರದ ಅಭಿಮಾನಿ ದೇವತೆ ಲಕ್ಷ್ಮಿಗೆ ನೀಡಿದ್ದಾನೆ. ಮತ್ತೆ ವಿಶ್ವಕರ್ಮ ದದೌ ತಸ್ಯೈ ಪರಶುಂಚಾತಿ ನಿರ್ಮಲಂ ಅಸ್ತ್ರಾಣ್ಯನೇಕ ರೂಪಾಣಿ ತಥಾ ಭೇದ್ಯಂಚ ದಂಶನಂ. ವಿಶ್ವಕರ್ಮ ತಸ್ಯೈ ಪರಶುಂ ಅದಾತ್. ಪರಶು ಅಂದ್ರೆ ಯುದ್ಧದಲ್ಲಿ ಬಳಸುವಂತಹ ಕೊಡಲಿ. ವಿಶ್ವಕರ್ಮ ಕೊಡಲಿಯನ್ನು ಕೊಟ್ಟ. ಆಮೇಲೆ ಅಸ್ತ್ರಾಣಿ ಅನೇಕ ರೂಪಾಣಿ ತಥಾ ಭೇದ್ಯಂಚ ದಂಶನಂ. ಅಷ್ಟೇ ಅಲ್ಲ, ಅನೇಕ ಬಗೆಯ ಅಸ್ತ್ರಗಳನ್ನು, ಅಭೇದ್ಯವಾದ ಕವಚವನ್ನು ಕೂಡ ಅವಳಿಗೋಸ್ಕರ ವಿಶ್ವಕರ್ಮ ಸಿದ್ಧಪಡಿಸಿಕೊಟ್ಟ. ಅದರ ಜೊತೆಗೆ ಅಮ್ಲಾನ ಪಂಕಜಾಂ ಮಾಲಾಂ ಶಿರಸ್ಯುರಸಿ ಚಾಪರಾಂ ಅದದ ಜಲಧಿಸ್ತಸ್ಯೈ ಪಂಕಜಂ ಚಾತಿ ಶೋಭನಂ. ಬಾಡದ ಮಾಲೆ, ಇನ್ನೊಂದು ತುರುಬಿಗೆ ಸಿಕ್ಕಿಸಿಕೊಳ್ಳಿಕ್ಕೆ ಬೇಕಿರುವಂತಹ ಹೂಮಾಲೆ ತಲೆಗೆ, ಅಂದ್ರೆ ಮುಡಿದುಕೊಳ್ಳಿಕ್ಕೆ. ವರುಣ ಅಷ್ಟೇ ಅಲ್ಲ, ಪಂಕಜಂತ ಅತಿಶೋಭನಂ ಅದದತ್, ಅತ್ಯಂತ ಪರಿಮಳ ಬೀರುವ ಶೋಭನವಾದ ಕಮಲವನ್ನೂ ಕೂಡ ವರುಣ ಆಕೆಯ ಕೈಗೆ ಎತ್ತಿಕೊಟ್ಟ. ಇನ್ನು ಹಿಮಾಲಯ ಪರ್ವತದ ಅಭಿಮಾನಿ ದೇವತೆಯಾದ ಹಿಮವಾನ್ ವಾಹನವೆನಿಸಿದ ಸಿಂಹವನ್ನು ಕೊಟ್ಟ, ವಿವಿಧ ರೀತಿಯ ರತ್ನಗಳನ್ನಿತ್ತ, ಇನ್ನು ಸುರೆಯಿಂದ ತುಂಬಿದ ಅತ್ಯಂತ ಒಳ್ಳೆಯ ಮಣಿಖಚಿತವಾದ ಮಡಿಕೆಯಲ್ಲಿ ಸುರೆಯನ್ನ ಹಾಕಿಕೊಟ್ಟ. ಯಾರು? ಧನಾಧಿಪ. ಅತ್ಯಂತ ಒಳ್ಳೆಯ ಪಾನಪಾತ್ರ, ಅದರಲ್ಲಿ ಒಳ್ಳೆಯ ಪಾನ ಮತ್ತು ಅತ್ಯಂತ ಪ್ರಶಸ್ತವಾದ ರೀತಿಯಲ್ಲಿ ಅದನ್ನು ಹೇಗೆ ಕೊಡಬೇಕೋ ಹಾಗೆ, ಎಂದೂ ಬರಿದಾಗದ ಅಶೂನ್ಯಂ, ಎಂದು ಬರಿದಾಗದ ಸುರೆಯಿಂದ ಕೂಡಿದ ಪಾನಪಾತ್ರೆಯನ್ನ ಕೊಟ್ಟ. ಶೇಷಶ್ಚ ಸರ್ವನಾಗೇಶೋ ಮಹಾಮಣಿ ವಿಭೂಷಿತಂ ನಾಗಹಾರಂ ತದೌ ತಸ್ಯೈ ದತ್ತೇಯ ಪೃಥಿವೀಮಿಮಾಂ. ನಾಗಗಳ ಒಡೆಯನೆನಿಸಿದಂತಹ ಸಂಕರ್ಷಣ ಶೇಷ ಈ ಭೂಮಿಯನ್ನ ಹೊತ್ತಿರುವವನು ಅನೇಕ ತರದ ಮಣಿಗಳಿಂದ ಶೋಭಿತವಾದ ನಾಗಹಾರವನ್ನ ದೇವಿಗೆ ಉಡುಗೊರೆಯಾಗಿ ನೀಡಿದ. ಅನ್ಯೇರಪಿ ಸುರೈರ್ದೇವಿ ಭೂಷಣೈರಾಯುಧೈಸ್ತಥಾ ಸಮ್ಮಾನಿತ ನನಾದೋಚ್ಚೈಃ ಸಾಟ್ಟಹಾಸಂ ಮುಹುರ್ಮುಹುಃ. ಉಳಿದ ದೇವತೆಗಳು ಕೂಡ ತಮ್ಮ ಬಳಿ ಇರುವ ಬೆಲೆಬಾಳುವ ವಸ್ತುಗಳನ್ನೆಲ್ಲ ಲೋಕದ ಹಿತಕ್ಕಾಗಿ ಮಹಿಷಾಸುರನಂತಹ ರಾಕ್ಷಸರನ್ನ ಸಂಹಾರ ಮಾಡುವುದಕ್ಕೆ ಒಂದು ಶಕ್ತಿ ಸಿದ್ಧಗೊಳ್ತಾ ಇದೆ ಎಂದಾಗ ನಮ್ಮ ಎಲ್ಲ ಶಕ್ತಿಯು ಕೂಡ ಅವಳದ್ದೇ ಆದ್ರಿಂದ ಅದನ್ನು ಅವಳಿಗೆ ಮರಳಿ ಒಪ್ಪಿಸುವ ಒಂದು ತೀರ್ಮಾನವನ್ನ ಕೈಗೊಂಡು ಈ ರೀತಿಯಾದ ಪೋಷಕ ವಸ್ತುಗಳನ್ನ ಅವಳಲ್ಲಿ ತುಂಬಿಸ್ತಾ ಇದ್ದಾರೆ. ಏನಾಯ್ತು? ಎಲ್ಲಾ ಬಗೆಯ ಆಯುಧಗಳು, ಆಭರಣಗಳು ಇತ್ಯಾದಿಗಳನ್ನ ಕೊಟ್ಟು ನಿಲ್ಲಿಸಿದಾಗ ಅವಳು ಸಮ್ಮಾನಿತ. ಎಲ್ಲ ದೇವತೆಗಳು ಅವಳನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಮೈಮರೆತು ಆಕೆಗೆ ಶರಣಾದದ್ರಿಂದ ದೇವತೆಗಳು ಸಾಟ್ಟಹಾಸಂ ನನಾದ ಉಚ್ಚೈಹಿ ಜೋರಾಗಿ ಅಟ್ಟಹಾಸದಿಂದ ಕೂಡಿದ ನಗುವನ್ನ ಮುಹುರ್ಮುಹು ಮತ್ತೆ ಮತ್ತೆ ನಕ್ಕಳು. ಅವಳ ನಾದದಿಂದ ತಸ್ಯಾ ನಾದೇನ ಘೋರೇಣ ಕೃತ್ತಮಾಪೂರಿತಂ ನಭಃ. ಅವಳು ಆ ರೀತಿ ಘರ್ಜನೆ ಮಾಡಿದ್ರಿಂದ ಎಲ್ಲ ದಿಕ್ಕುಗಳು ಕೂಡ ಅವಳ ದನಿಯಿಂದ ತುಂಬಿಕೊಂಡದ್ದು ಮಾತ್ರ ಅಲ್ಲ, ಪ್ರತಿಶಬ್ದೋ ಮಹಾನಭೂತ್ ಅಮಾಯತಾತಿ ಮಹತಾ, ಅತಿ ಮಹತ್ತಾದ ಶಬ್ದದಿಂದ ಪ್ರತಿಶಬ್ದವು ಕೂಡ ಹುಟ್ಟಿತು. ಚುಕ್ಷುವು ಸಕಲಾಲೋಕ ಸಮುದ್ರಾಶ್ಚ ಚಕಂಪಿರೇ ಚಚಾಲ ವಸುಧಾ ಚೇಲು ಸಕಲಾಶ್ಚ ಮಹೀಧರಾಃ. ಎಲ್ಲ ಲೋಕಗಳು ಸಮುದ್ರ ಜೋರಾಗಿ ನಡುಗತೊಡಗಿದವು. ವಸುಧಾ ಭೂಮಿ ನಡುಗತೊಡಗಿತು. ಬೆಟ್ಟಗಳು ಮರಗಳೆಲ್ಲವೂ ಕೂಡ ಬುಡ ಕಳಚಿತು.
ಜಯೇತಿ ದೇವಾಶ್ಚ ಮುದಾ ತಮೂಚು ಸಿಂಹವಾಹಿನೀಂ ತುಷ್ಟುಬುರ್ಮುನಯಶ್ಚೈನ ಭಕ್ತಿನಮ್ರಾತ್ಮಮೂರ್ತಯ. ದೇವತೆಗಳು ಸಂತೋಷದಿಂದ ಸಿಂಹವಾಹಿನಿಯಾದ ದೇವಿಯನ್ನ ಕಂಡರು, ಜಯಕಾರ ಮಾಡಿದರು. ಮುನಿಗಳಂತೋ ಭಕ್ತಿಯಿಂದ ಬಾಗಿದ ದೇಹವುಳ್ಳವರಾಗಿ ಆ ತಾಯಿಯನ್ನು ಪ್ರೀತಿಯಿಂದ ಸ್ತುತಿಸಿದ್ರು. ಅವಳ ಸಾಮರ್ಥ್ಯಗಳನ್ನ ಎಲ್ಲಾ ರೀತಿಯಿಂದಲೂ ಕೂಡ ನೆನಪಿಸಿಕೊಂಡ್ರು. ದೃಷ್ಟ್ವಾ ಸಮಸ್ತಂ ಸಂಕ್ಷುಬ್ಧಂ ತ್ರೈಲೋಕ್ಯಮರಾರಯ ಸನ್ನದ್ಧಾ ಕಿಲ ಸೈನ್ಯಾಸ್ತೆ ಸಮುತ್ತಸ್ತುರುದಾಯುಧಾ. ಮೂರು ಲೋಕಗಳ ಮೂಲೆ ಮೂಲೆಗಳಲ್ಲಿ ಈ ಧನುಸ್ಸಿನ ಠೇಂಕಾರದ ಸದ್ದಿಗೆ ಅಲ್ಲಾಡಿದ ಅಸುರರ ಕೂಗು ದೈನ್ಯವೆನಿಸ್ತಾ ಇತ್ತು. ಆದ್ರೆ ಅವರು ಸೋಲೊಪ್ಕೊಳ್ಳಿಕ್ ತಯಾರಿಲ್ಲ. ಆದ್ರಿಂದಾಗಿ ಕೃತ್ಯ ರೀತಿಯ ಪ್ರಯೋಗಗಳನ್ನ ಹಿಡ್ಕೊಂಡು ಯುದ್ಧಕ್ಕೆ ಅಸುರರೆಲ್ಲ ಸಿದ್ಧರಾದರು. ಆ ಸಿಟ್ಟು ಬಂತು ಮಹಿಷಾಸುರನಿಗೆ. ಆಹ್ ಕಿಮೇತತಿ ಕ್ರೋಧಾತ್ ಆಭಾಷ್ಯ ಮಹಿಷಾಸುರ ಅಭ್ಯಧಾವತ ತಂ ಶಬ್ದ ಮಶೇಷೈರಸುರೈರ್ವೃತ. ಏನಿದು ಅಂತ ಸಿಟ್ಟಿನಿಂದ ಮಹಿಷಾಸುರ ಎಲ್ಲ ಅಸುರರನ್ನ ಜೊತೆಗೂಡಿಸಿಕೊಂಡು ಶಬ್ದ ಬಂದ ಕಡೆಗೆ ಓಡ್ಲಿಕ್ಕೆ ಶುರು ಮಾಡದ. ಯಾರು? ಮಹಿಷಾಸುರ. ಅವರೆಲ್ಲ ಯುದ್ಧಕ್ಕೆ ಸಿದ್ಧರಾಗಿ ಎಲ್ಲಾ ರೀತಿಯಿಂದಲೂ ಬೇಕಿರುವ ಆಲೋಚನೆಯನ್ನು ಮಾಡಿದ್ರು. ಅವರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿಕ್ಕಿರುವಂತ ಅವಕಾಶಗಳನ್ನು ಕೂಡ ಇನ್ನಷ್ಟು ಹೆಚ್ಚು ವ್ಯಾಪ್ತಿಗೊಳಿಸಿದ್ರು. ಯಾಕೆಂದ್ರೆ ಭಗವಂತನ ಬಗ್ಗೆ ಗೊತ್ತಾಗುವುದು ಅವರ ಭಕ್ತರೆಲ್ಲ ಇನ್ನಷ್ಟು ತಿರುಗಾಡಿ ಭಗವಂತನನ್ನ ನಮ್ಮ ಆತ್ಮೀಯ ಅಂತ ತಿಳಿಸಿದ್ರೆ ಮಾತ್ರ. ಸತದರ್ಶ ತಥೋ ದೇವೀಂ ವ್ಯಾಪ್ತ ಲೋಕತ್ರಯಂ ತ್ವಿಷಾ ಪಾದಾಕ್ರಾಂತ್ಯಾನತ ಭುವಂ ಕಿರೀಟೋಲ್ಲಿಖಿತಾಂಬರಾಂ. ಆ ನಂತರ ಆ ಮಹಿಷಾಸುರ ತತಃ ದೇವೀಂ ದದರ್ಶ, ತನ್ನ ಆಕ್ರಮಣದಿಂದ ಇಡೀ ಜಗತ್ತನ್ನೇ ನಡುಗಿಸಿದವ ಸಾಮಾನ್ಯ ಅಲ್ಲ ಇವಳು ಅಂತ ಅವನಿಗೆ ಗೊತ್ತಾಯ್ತು. ಯಾಕೆಂದ್ರೆ ಕಿರೀಟದ ತುದಿಯಿಂದ ಆಕಾಶವನ್ನೇ ಮುಚ್ಚಿಕೊಂಡಿರುವಂತಹ ಆ ಭಗವಂತನ ತಲೆ ಮೂರು ಲೋಕಗಳನ್ನು ಕೂಡ ವ್ಯಾಪಿಸುವ ಶಕ್ತಿಯುಳ್ಳಂತಹ ದೇವಿಯನ್ನ ಮಹಿಷಾಸುರ ಕಂಡ. ಕ್ಷೋಭಿತಾಶೇಷ ಪಾತಾಲಾಂ ಧನುರ್ಜ್ಯಾನಿ ಸ್ವನೇನ ತಾಂ ದಿಶೋ ಭುಜ ಸಹಸ್ರೇಣ ಸಮಂತಾದ್ವ್ಯಾಪ್ಯ ಸಂಸ್ಥಿತಾಂ. ಧನುಸ್ಸಿನ ಹಗ್ಗದ ಠಂಕಾರದಿಂದಲೇನೆ ಸಂಪೂರ್ಣ ಪಾತಾಳ ಲೋಕದ ತನಕವೂ ಈ ಸದ್ದು ವ್ಯಾಪಿಸಿ ನಡುಗುವಂತೆ ಮಾಡಿತ್ತು. ಸಾವಿರ ಬಾಹುಗಳಿಂದ ತುಂಬಿದಂತಹ ಆ ಶಕ್ತಿ ಎಲ್ಲ ಕಡೆಯಲ್ಲೂ ವ್ಯಾಪಿಸಿಕೊಂಡು ಜಗತ್ತಿಗೆ ಮಂಗಳವನ್ನ ಹಾಡಿತು. ಇದರ ನಂತರ ಮಹಿಷಾಸುರನ ಸೇನಾಧಿಪತಿ ಚಿಕ್ಷುರ ಅಂತ ಒಬ್ಬ ಇದ್ದ. ದೇವಿಯೊಡನೆ ಯುದ್ಧ ಆಗಿ ಎಲ್ಲರಿಂದ ಬಹುವಿಧವಾಗಿ ಶಸ್ತ್ರಾಸ್ತ್ರಗಳಿಂದ ಸೋತು ಹಣ್ಣುಗಾಯಿ ನೀರುಗಾಯಿ ಆಗಿದ್ದ ಆಗ್ಲೇ. ಆದ್ರೆ ಕೆಲವೊಮ್ಮೆ ಯಾರ್ಯಾರದ್ದು ಒತ್ತಾಯಕ್ಕೆ ಆ ಕಾರ್ಯಭಾರವನ್ನು ಮಾಡಬೇಕಿರುತ್ತೆ. ಒಪ್ಲಿಕ್ಕೆ ಆಗಲ್ಲ ಬಹಳ ಜನಕ್ಕೆ, ಇದು ಹೆಂಗ್ ಸಾಧ್ಯ ಅಂತೆಲ್ಲ ಪ್ರಶ್ನೆ ಬರುತ್ತೆ. ಆದ್ರಿಂದ ಮಹಿಷಾಸುರ ಸೇನಾನಿಯ ಮಾತನ್ನ ಪಾಂಡವರು ಸ್ವಲ್ಪ ಗಮನಿಸ್ಬೇಕಿತ್ತು. ಯುಧೇ ಚಾಮರಶ್ಚಾನ್ಯೈಹಿ ಚತುರಂಗ ಬಲಾನ್ವಿತ. ಒಟ್ಟು ಮಹಿಷಾಸುರನ ಸೇನೆಯಲ್ಲಿ ಚಿಕ್ಷುರ ಅಂತ ಒಬ್ಬ ಇದ್ದವನ ಕಾರ್ಯತಂತ್ರದಿಂದ ಕಥೆ ಮುಂದೆ ಹೋಗುತ್ತೆ. ದೈತ್ಯರಿಗೆ, ದೇವತೆಗಳಿಗೆ, ದೇವಿಗೆ ತುಂಬಾ ದೊಡ್ಡ ಯುದ್ಧ ಆಯ್ತು. ಏನೇನಿತ್ತು ಮಹಿಷಾಸುರನ ಸೇನೆಯಲ್ಲಿ? ಚತುರಂಗ ಬಲ ಅಂತೂ ಒಂದಕ್ಕಿಂತ ಒಂದು ಜಾಸ್ತಿಯೇ ಇತ್ತು. ಇಲ್ಲೂ ಹಾಗೆ, ಇಲ್ಲೇನು ಅಧಿಕಾರದ ವಲಯದಲ್ಲಿ ಇವರೇನು ಕಮ್ಮಿ ಇಲ್ಲ. ಆದ್ರೆ ಇವ್ರ ಹತ್ರ ಇದ್ದ ಅಧಿಕಾರದ ನಿಜವಾದ ವಲಯದ ವ್ಯಾಪ್ತಿ ಕುಸಿತಾ ಬಂತು. ಮಹಿಷಾಸುರ ಯುಯುಧೇ ಚಾಮರಾಶ್ಚಾನ್ಯೈಃ ಚತುರಂಗಬಲನ್ವಿತಾಃ ರಥಾನಾಮಯುಧೈ ಷಡ್ಭೈಃ ಉದಗ್ರಾಖ್ಯೋ ಮಹಾಸುರಃ ಅಯುಧ್ಯತಾಮಯುತಾನಾಂಚ ಸಹಸ್ರೇಣ ಮಹಾಹನು. ಮಹಿಷಾಸುರನ ಸೇನಾಧಿಪತಿ ಚಿಕ್ಷುರ ಅನ್ನುವ ಮಹಾಸುರ ಚತುರಂಗ ಬಲದಿಂದ ಕೂಡಿದವನಾಗಿ ದೇವಿಯ ಜೊತೆಗೆ ಹೋರಾಡ್ತಾ ಇದ್ದಾನೆ. ಉದಗ್ರ ಅಂತ ಒಬ್ಬ ಮಹಾಸುರ 60,000 ಸೇನೆಯ ಜೊತೆಗೆ ಮಹಾಹನು ಅನ್ನುವಂತಹ ಒಬ್ಬ ಅಸುರ 1 ಕೋಟಿ ರಥಿಕರ ಜೊತೆಗೆ ಅಷ್ಟು ಜೋರಾದ ಪ್ರಮಾಣದ ಸೈನಿಕರ ಜೊತೆಗೆ ಹೋರಾಡಬೇಕಾಯ್ತು. ಉದಗ್ರ ಅನ್ನುವ ಮಹಾಸುರ 60,000 ತಗೊಂಡು ಬಂದ್ರೆ, ಮಹಾಹನು ಅನ್ನುವ ಅಸುರ 1 ಕೋಟಿ ರಥಿಕರನ್ನ ಹೊಟ್ಕೊಂಡ್ ಬಂದ ಯುದ್ಧಕ್ಕೆ ಅಂತ. ಅಸಿಲೋಮ ಅಂತ ಮತ್ತೊಬ್ಬ, ಅವನು 5 ಕೋಟಿ ಸೇನೆಯಲ್ಲಿ ರಥ ಓಡಿಸುವಂತಹ ಒಳ್ಳೆಯ ಪ್ರಮುಖರ ಜೊತೆಗೆ ಭಾಷ್ಕಲ 7 ಕೋಟಿ ರಥಿಕರ ಜೊತೆಗೆ ಅಲ್ಲಿಗೆ ಹೋದ. ಉಗ್ರದರ್ಶ ಅಂತ ಒಬ್ಬ ದೈತ್ಯ, ಅವನಿಗೆ 1000 ಆನೆ 1000 ಕುದುರೆ ಈ ಸೈನ್ಯದ ಸಮೂಹ ಇತ್ತು. ಆದ್ರಿಂದ ಅದರ ಜೊತೆಗೆ 1 ಕೋಟಿ ರಥಿಕರು ಬೇರೆ ಸುತ್ತುವರಿಯಲ್ಪಟ್ಟಿದ್ರು ಅವನ ಸಹಾಯಕ್ಕೆ ಅಂತ. ಈ ಯುದ್ಧದಲ್ಲಿ ಆ ದುರ್ಗೆಯ ಜೊತೆಗೆ ತೀವ್ರವಾದ ಹೋರಾಟ. ಗಜವಾಜಿ ಸಹಸ್ರೋಗೈ ಅನೇಕೈ ಉಗ್ರದರ್ಶನ ವೃತೋ ರಥಾನಾಂ ಕೋಟ್ಯಾಚ ಯುದ್ಧೇ ತಸ್ಮಿನ್ನ ಯುಧ್ಯತ. ಬಿಡಾಲಾಖ್ಯೋ ಮಹಾದೈತ್ಯ ಪಂಚಾಶಿದ್ಭಿರತಾಯುಧೈ ಯುಧೇ ಸಂಯುಗೆ ತತ್ರ ರಥಾನಾಂ ಪರಿವಾರಿತ. ಯುದ್ಧದಲ್ಲಿ ಬಿಡಾಲನೆಂಬ ದೈತ್ಯ 5 ಲಕ್ಷ ರಥಿಕರೊಂದಿಗೆ ಕೂಡಿಕೊಂಡು ಆ ರಥದಿಂದಲೇನೆ ಸುತ್ತಲಿನ ಎಲ್ಲರ ನಿದ್ದೆಯನ್ನೇ ಹಾಳು ಮಾಡ್ತಿದ್ದ, ಗಡಗಡ ಗಡಗಡ ಅಂತ ಶಬ್ದಕ್ಕೆ. ಎಷ್ಟು ವಿವರಣೆ. ಈಗ ನಾವು ಸಾಮಾನ್ಯ ಒಂದು ಯುದ್ಧದ ವಿವರಣೆ ಮಾಡುದು ಅಂತಿದ್ರೆ ಅವರು ಕೈ ಮೇಲಾಯಿಸಿದ್ರು, ಇವರು ಕೈ ಮೇಲಾಯಿಸಿದ್ರು, ಅವ್ರು ಸೋತ್ರು, ಇವ್ರು ಗೆದ್ರು, ಆದ್ರಿಂದಾಗಿ ಅಲ್ಲಿ ಕತೆ ಮುಗಿಯಿತು ಅಂತ ಮುಗಿಸ್ತಾನೆ. ಆದ್ರೆ ಕೇಳಬೇಕಾದ ವಿವರಣೆಯಲ್ಲಿರುವ ಸೂಕ್ಷ್ಮತೆಯನ್ನು ಗ್ರಹಿಸುವ ಅರ್ಥದಲ್ಲಿ ಅತ್ಯಂತ ಉತ್ತಮವಾದ ವಿವರಣೆಯನ್ನ ಈ ಸಪ್ತಶತಿಯ ದೇವಿ ಮಹಾತ್ಮ್ಯದ ಸಂಗತಿಗಳಲ್ಲಿ ನಾವು ಎಷ್ಟು ಸಾಧ್ಯವೋ ಅಷ್ಟು ಕಂಡಿದ್ದೇವೆ. ಮತ್ತಷ್ಟು ಸಂಗತಿಯನ್ನ ನಾಳೆಯ ಚಿಂತನೆಯಲ್ಲಿ, ನಾಳೆ ಅಂದ್ರೆ ಮುಂದಿನ ಶನಿವಾರದ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯ ತಾಮ ಕೃಷ್ಣ ಅರ್ಪಣಮಸ್ತು.